ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಶರಣೆ ಅಮುಗೆ ರಾಯಮ್ಮನವರ ಒಂದು ವಚನವನ್ನು ನಾವು ನೋಡೋಣ. ಆಸೆಯುಳ್ಳವಂಗೆ ಮಾಟಕೂಟವಲ್ಲದೆ ನಿರಾಶೆ ಉಳ್ಳವಂಗೆ ಮಾಟಕೂಟವೇಕೆ? ಆಸೆ ಉಳ್ಳವಂಗೆ ಮಾಟ ಕೂಟವಲ್ಲದೆ ನಿರಾಶೆ ಉಳ್ಳವಂಗೆ ಮಾಟ ಕೂಟವೇಕೆ? ಪರಿಣಾಮಿಗೆ ಮತ್ಸರವೇಕೆ? ಮನ ಪರಿಣಾಮಿಗೆ ಮತ್ಸರಬೇಕೆ? ಸುತ್ತಿದ ಮಾಯಾ ಪ್ರಪಂಚವ ಜರಿದವಂಗೆ, ಸುತ್ತಿದ ಮಾಯಾ ಪ್ರಪಂಚವ ಜರಿದವಂಗೆ ಅಂಗನೆಯರ ಹಿಂದು ಮುಂದು ತಿರುಗಲೇಕೆ? ಅಂಗನೆಯರ ಹಿಂದು ಮುಂದೆ ತಿರುಗಲೇಕೆ? ಅಮುಗೇಶ್ವರನೆಂಬ ಲಿಂಗವನ್ನರಿದವಂಗೆ, ಅಮುಗೇಶ್ವರನೆಂಬ ಲಿಂಗವನ್ನರಿದವಂಗೆ ಅಷ್ಟವಿಧಾರ್ಚನೆ ಷೋಡೋಪಚಾರದ ಹಂಗೇಕೆ? ಅಷ್ಟವಿಧಾರ್ಚನೆ ಷೋಡೋಪಚಾರದ ಹಂಗೇಕೆ? ಇಲ್ಲಿ ಶರಣೆ ಅಮುಗೆ ರಾಯಮ್ಮನವರು ಈ ವಚನದಲ್ಲಿ ಏನು ಹೇಳ್ತಿದಾರೆ ಅಂದ್ರೆ, ನಾವು ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು, ಆ ಪೂಜೆ ಮಾಡಿದರೆ ದೇವರು ಒಲಿತಾನ, ಇಷ್ಟು ಬಿಲ್ವಾರ್ಚನೆ ಮಾಡಿದರೆ ದೇವರು ಒಲಿತಾನ, ಇಷ್ಟು ಮಂತ್ರ ಪಠಣ ಮಾಡಿದರೆ ದೇವರು ಅನುಗ್ರಹ ಆಗ್ತತಿ ಅಂತ ಹೇಳಿ ಏನು ಪುರೋಹಿತರು ವೈದಿಕರು ಹೇಳ್ತಾರಲ್ಲ, ಅದರ ನಿಜವಾದ ಶರಣಂಗೆ ಅದರ ಹಂಗು ಬೇಡ ಅಂತ ಹೇಳಿ ಇಲ್ಲಿ ಅಮುಗೆ ರಾಯಮ್ಮನವರು ಹೇಳ್ತಾರೆ. ಆಸೆಯುಳ್ಳವಂಗೆ ಮಾಟಕೂಟವಲ್ಲದೆ ನಿರಾಶೆಯುಳ್ಳಂಗೆ ಮಾಟಕೂಟಬೇಕೆ? ಅಂದರೆ ಏನಾದರೂ ಒಂದು ಆಸೆ ಇಟ್ಟುಕೊಂಡು ನಾನು ಈ ಪೂಜೆ ಮಾಡಿದರೆ, ಈ ಅಭಿಷೇಕ ಮಾಡಿದರೆ ನನಗೆ ಇಂತಿಷ್ಟು ಲಾಭ ಆಗಬೇಕು, ನಿನಗೆ ನಾನು 100 ಕಾಯಿ ಹೊಡಿತೀನಿ, ಮತ್ತು ಪತ್ರಿ ಸರ ಹಾಕ್ತೀನಿ, ಮತ್ತು ಬೆಳ್ಳಿ ಮೀಸಿ ಮಾಡಿಕೊಡ್ತೀನಿ ಅಂತ ಹೇಳಿ ಏನು ಒಂದು ಆಸೆ ಇಟ್ಟುಕೊಂಡು ಹೋಗಿರ್ತಾರಲ್ಲ, ಅಲ್ಲಿ ಒಂದು ಆಸೆ ಉಳ್ಳವಂಗೆ ಆ ಮಾಟ ಕೂಟವೇ ಹೊರತು ನಿರಾಶೆ ಇರೋವಂಗೆ ಅದು ಬೇಡ, ಆ ಮಾಟ ಕೂಟ ಬೇಕಾಗಿಲ್ಲ ಅಂತ ಇಲ್ಲಿ ಅಮುಗೆ ರಾಯಮ್ಮನವರು ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಮನ ಪರಿಣಾಮಿಗೆ ಮತ್ಸರಬೇಕೆ ಅಂತ ಒಂದು ಮನಸ್ಸು ಒಂದು ತೃಪ್ತಿಯಿಂದ ಸಂತೃಪ್ತಿಯಿಂದ ಪರಿಣಾಮಿಸಿದ್ದಾಗ ಆತನಲ್ಲಿ ಮತ್ಸರ ಇರಬಾರ್ದು ಅಂತಾರೆ. ಹೊಟ್ಟೆ ಕಿಚ್ಚು ಅಂತ ನಾವೇನಂತಾವಲ್ಲ, ಹಾಗೆ ಮತ್ಸರ ಇರಬಾರ್ದು. ಯಾಕದು ಮತ್ಸರ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ಹೇಳ್ತಾರೆ, ಸುತ್ತಿದ ಮಾಯಾ ಪ್ರಪಂಚವ ಜರಿದವಂಗೆ ಅಂಗನೆಯರ ಹಿಂದು ಮುಂದು ತಿರುಗಲೇಕೆ.
ಆದರೆ ಇಲ್ಲಿ ನಮ್ಮ ಸುತ್ತಲೂ ಇರುವಂಥ ಒಂದು ಪ್ರಪಂಚ ಏನು ಜಗತ್ತಿದೆಯಲ್ಲ, ಇದು ಮಾಯೆ ಅಂತ ಹೇಳಿ ಅಂದ್ಕೊಂಡು, ಮಾಯೆ ಅಂತ ತಿಳ್ಕೊಂಡು, ಮತ್ತು ಅಲ್ಲಿ ಅಂಗನೆಯರ ಅಂದರೆ ಹೆಣ್ಣು ಮಕ್ಕಳ ಹಿಂದೆ ಮುಂದೆ ತಿರುಗೋದು ಯಾಕೆ? ಅಲ್ಲೇ ಮಾಯೆ ಅಂತ ಹೇಳಿ ಕರೆದು ಮಾಯೆ ಅಂತ ಜರಿದು ಮತ್ತು ಅವರ ಹಿಂದೆ ಮುಂದೆ ಅವರನ್ನು ನೋಡೋದಾಗಲಿ, ಅವರನ್ನು ನುಡಿಸೋದಾಗಲಿ, ಅವರ ಒಡನೆ ಒಡನಾಡೋದಾಗಲಿ, ಇದು ಎದಕ್ಕಂತ ಹೇಳಿ ಅಮುಗೆ ರಾಯಮ್ಮನವರು ಇಲ್ಲಿ ಪ್ರಶ್ನೆ ಮಾಡ್ತಾರೆ ಅವರು. ಇದು ಮಾಯೆ ಅಂತ ಹೇಳಿ ನೀನು ಅಲ್ಲಿ ಜರಿದಿದೆಯಾ, ತಿರಸ್ಕಾರ ಮಾಡಿದೆಯಾ, ಮತ್ತೆ ಅದೇಕೆ ನಿನಗೆ ಬೇಕು ಅವರು ಹಿಂದೆ ಮುಂದೆ ತಿರುಗೋದು ಅನ್ನುವಂಥ ಒಂದು ಪ್ರಶ್ನೆಯನ್ನು ಅವರು ಇಲ್ಲಿ ಮುಂದಿಡ್ತಾರೆ ಅವರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ಅಮುಗೇಶ್ವರನೆಂಬ ಲಿಂಗವನ್ನರಿದವಂಗೆ ಅಷ್ಟವಿಧಾರ್ಚನೆ ಷೋಡೋಪಚಾರದ ಹಂಗೇಕೆ. ನಾವು ಮೊದಲಿಗೆ ಹೇಳಿದ ಹಾಗೆ ಏನು ಒಂದು ಅಷ್ಟವಿಧಾರ್ಚನೆ, ಷೋಡೋಪಚಾರ, ಈಗೀಗ ದಿನಮಾನದಲ್ಲಿ ಅಂತೂ ಆ ಪೂಜೆಗಳನ್ನು ನೋಡಬೇಕು. ಲಕ್ಷ ಖರ್ಚು ಮಾಡಿ ಪೂಜೆ ಅದಾವು, ಕೋಟಿ ಖರ್ಚು ಮಾಡಿ ಪೂಜೆ ಮಾಡೋ ಅದಾವು. ಅಂದರೆ ಅವರು ಪುರೋಹಿತರು ವೈದಿಕರು ಹೇಳ್ತಾ ಇರ್ತಾರೆ, ಇವರು ಮಾಡಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಒಂದು ಆಸೆ ಇಟ್ಟುಕೊಂಡು ಮಾಡಿಸ್ತಿರ್ತಾರೆ. ಅದೇ ಒಬ್ಬ ಸೃಷ್ಟಿಕರ್ತ ಪರಮಾತ್ಮನನ್ನು ನಾವು ಆತನ ಅರಿವು, ಆತನ ಇರುವು, ಆತನ ಒಂದು ಕಾರ್ಯ ಅದು ನಮಗೆ ತಿಳಿದ ಮೇಲೆ ಆ ಷೋಡೋಪಚಾರ, ಅಷ್ಟವಿಧಾರ್ಚನೆ ಇದರ ಹಂಗೆ ಬೇಡ ಅಂತ ಹೇಳ್ತಾರೆ ಅವರು. ಅಂದರೆ ಇಲ್ಲಿ ಶರಣರು ಏನು ಹೇಳ್ತಾರಂದ್ರೆ, ಕೇವಲ ಆ ಪೂಜೆಯೊಳಗೆ ತೊಡಗಿದವನಿಗೆ ಮಾತ್ರ ದೇವರು ಒಲಿಯೋದಿಲ್ಲ, ಅಲ್ಲಿ ಅಂಗನೆಯರ ಹಿಂದೆ ಮುಂದೆ ತಿರುಗದೇ ಇರುವವನಿಗೆ ದೇವರು ಒಲಿತಾನ. ಮತ್ತು ಒಂದು ಯಾವ್ಯಾವುದೋ ಒಂದು ಮಾಟಗಳು, ಕೂಟಗಳು ಇವುಗಳೆಲ್ಲ ಮಾಡಿದವಂಗೆ ದೇವರು ಒಲಿಯೋದಿಲ್ಲ. ಒಂದು ತೃಪ್ತಿ ಅಂದರೆ ಪರಿಣಾಮ ಅಂತ ಹೇಳ್ತಾರೆ ಅವರು ಶರಣರು. ಸಂತೃಪ್ತಿಯಿಂದ ಯಾರು ಇರ್ತಾರೋ ಅವರಿಗೆ ದೇವರ ಅನುಗ್ರಹ ಆಗ್ತತಿ. ಮತ್ತು ದೊಡ್ಡ ದೊಡ್ಡ ಪೂಜೆ ಮಾಡಿದವನಿಗೆ ಆ ದೇವರು ಒಲಿಯೋದಿಲ್ಲ. ಅದು ಕೇವಲ ಒಂದು ಆಡಂಬರ ಆಗಿ ತೋರ್ತತೆ ಹೊರತು ಅದು ನಿಜವಾದ ಒಂದು ಭಕ್ತಿ ಅಲ್ಲಿ ಇರೋದಿಲ್ಲ ಅನ್ನೋದನ್ನು ಶರಣೆ ಅಮುಗೆ ರಾಯಮ್ಮನವರು ಈ ವಚನದಲ್ಲಿ ನಮಗೆ ತಿಳಿಸ್ತಾ ಇರ್ತಾರೆ. ಹಾಗಾದರೆ ನಾವು ಇಲ್ಲಿ ಅಮುಗೆ ರಾಯಮ್ಮನವರು ಹೇಳಿದ ಹಾಗೆ ನಾವು ಸಹಿತ ನಮ್ಮ ಜೀವನವನ್ನು ಒಂದು ಬದಲಾವಣೆ ಮಾಡಿಕೊಳ್ಳಬೇಕಾಗಿತ್ತು ಮತ್ತು ಆ ಸೃಷ್ಟಿಕರ್ತ ಪರಮಾತ್ಮನನ್ನು ಅರಿಬೇಕಾಗಿತ್ತು. ಅರಿಯುವಂಥ ಒಂದು ಜ್ಞಾನ ನಮಗೆ ಬರಬೇಕು. ಇತರೆ ಆಡಂಬರದ ಪೂಜೆಗಳಲ್ಲಿ ನಾವು ತೊಡಗದೇ ಇರಬೇಕು.
ಅನ್ನುವಂಥ ಒಂದು ಭಾವ ಬರಬೇಕು ನಮಗೆ ಅಂದಾಗ ನಾವು ಮತ್ತೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಳಬೇಕು. ಆವಾಗ ಮಾತ್ರ ಇಲ್ಲಿ ಅಮುಗೆ ರಾಯಮ್ಮನವರು ಹೇಳಿದ ಹಾಗೆ ನಮಗೆ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ಅರಿಯೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಅದು ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.